ಏನು ರಿಯಾಕ್ಷನ್ ಬರ್ತಾ ಇಲ್ಲ.
ಅವಾಗ ಟ್ರಿಗರ್ ಆಯಿತು, ತಗೊಂಡ್ರೆ ರೇಂಜ್ ರೋವರೇ ತಗೋಬೇಕು, ರೇಂಜ್ ಚೇಂಜ್ ಆಗ್ಬೇಕಂದ್ರೆ ರೇಂಜ್ ರೋವರ್ ತಗೋಬೇಕು. ಸಾಫ್ಟ್ವೇರ್ ಕಂಪನಿ ಇದೆ, ಸೊ ಅದನ್ನು ನಾನು ನೋಡ್ಕೊಳ್ತೇನೆ. ಸೊ ಅಲ್ಲಿ ಕೂಡ ಅಷ್ಟೇ, ನಮ್ಮದು ಮಂಗಳೂರು ಕಂಪ್ನಿನಲ್ಲಿ ಒಂದು ಒನ್ ಫಿಫ್ಟಿ ಮೆಂಬರ್ಸ್ ಇದ್ದಾರೆ, ಇಲ್ಲಿ ಒಂದು ಐವತ್ತು ಜನ ಇದ್ದಾರೆ.
ಇವರು ಒಂದು ಗತ್ತಲ್ಲಿ ನಾನು ಇನ್ಕಮ್ ಟ್ಯಾಕ್ಸ್ ಕಟ್, ನನ್ನ ಹತ್ರ ಹೇಳೋದು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದೀನಿ, I am income tax payer ಅಂತ ಹೇಳೋದು ಮೊನ್ನೆ ಮೊನ್ನೆ ಗತ್ತು ಎಂದು ಅವರೇ ಅವರೇ. ಲೋನ್ ತುಂಬ ಇತ್ತು, ಬಟ್ ಎಲ್ಲ ಲೋನನ್ನು ಯಾವುದೇ ಇದು ಇದು ಮಾಡಿರಲಿಲ್ಲ.
ಕ್ಲಿಯರ್ ಮಾಡಿದ್ರಿ,
ಬಟ್
ಎಷ್ಟು ಎಷ್ಟು ಕಟ್ಟಿದ್ರಿ ಅನ್ ಲೋನು ಕ್ಲಿಯರ್ ಆಗೋದಕ್ಕೆಲ್ಲ?
ಲೋನನ್ನು ಹತ್ತು ಅರವತ್ತು ಲಕ್ಷ ಕಟ್ಟಿರಬೇಕು ನನ್ನ ಲೋನ್.
ಕಂಪ್ನಿನ ನಾನು ದುಬೈಯಲ್ಲೂ ಕೂಡ ಈಗ ಮಾಡ್ತಾ ಇದ್ದೀವಿ.
ಮಾಡೋದು ತಪ್ಪಲ್ಲ, it is ಎಲ್ಲರೂ ದುಡ್ಡು ಮಾಡಬೇಕು. You should earn, we should not make. ಮೇಕ್ಗೂ ಅರ್ನಕ್ಕೂ ತುಂಬ ದಿಸ್ ದೀಪ ಇದೆ. ಆವಾಗಲೇ ನಮಗೆ ಕನಸು ದೊಡ್ಡದಿತ್ತು, ಆದರೆ ತುಂಬ ಜನ ದೊಡ್ಡ ದೊಡ್ಡ ಕಾರಲ್ಲಿ ಹೋಗೋರು, ಆಗ ಒಂದು ಆಸೆ. ಮತ್ತು ಕೆಲವರು ಅವಮಾನ ಮಾಡೋರು ಮಾಡೋರು ತುಂಬ ಆ ಸಂದರ್ಭದಲ್ಲಿ. ಓಕೆ, ಏನೋ ನಿಮಗೆ ಕಾರ್ ತಗೊಳ್ಳೋ ಅವಕಾಶ ಇದೆಯಾ ಅಂತ, ದೊಡ್ಡ ಕಾರ್ ತಗೊಳ್ಳೋ, ಅದು ಒಂದು ಯಾವುದೋ ಟ್ರಿಗರ್ ಆಗಿತ್ತು. ಒಂದು ಅವತ್ತೇ ಡಿಸೈಡ್ ಮಾಡಿದ್ದು, ಕಾರ್ ತೆಕ್ಕೊಂಡ್ರೆ ಲಕ್ಸುರಿ ಸರ್, ಇಲ್ಲಾಂದರೆ ತೆಕೊಳ್ಳಲ್ಲ.
ಅದನ್ನ ನಾನು ಇಂಡಸ್ಟ್ರೀಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದ ಮೇಲೆ ಒಂದು ಸೆಕೆಂಡ್ ಹ್ಯಾಂಡಲ್ದು ಒಂದು ಆಲ್ಟೋ ಕಾರ್ ತಗೊಂಡೆ.
ಹದಿನೈದು ವರ್ಷದ ಸ್ಟ್ರಗ್ಲಿಂಗ್ ಆ ಕಾರಲ್ಲಿ ಇನ್ವೆಸ್ಟ್ ಮಾಡಿದ್ರಿ ನೀವು.
ಹೌದು, ಆ ಆ ಕಾರ್ದು ಬೆಲೆ ಎಷ್ಟು ಗೊತ್ತಾ? ನಾನು ತಗೊಳ್ಬೇಕಂದ್ರೆ ಎರಡು ಲಕ್ಷ. ಇನ್ಕಮ್ಮೇ ಇಲ್ದಿರೋಳು ಇವು ಈ ಈಗೆಲ್ಲ ನಾನು ಒಂದೂವರೆ ಲಕ್ಷ ಇನ್ಕಮ್ ಕಟ್ತಾ ಇದ್ದೀನಿ ಇನ್ಕಮ್ ಟ್ಯಾಕ್ಸ್ಗೆ.
ಫಸ್ಟ್ ಟೈಮ್
ಒಂದೂವರೆ ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ.
ಯಾವುದೇ ಕೆಲಸ ಮಾಡದೆ ಮಾಡೋದ್ರಲ್ಲಿ ಮೂರು important: legal, ethical and moral. ಈ ದುಡ್ಡು ಇದು ತುಂಬ ಇಂಪಾರ್ಟೆಂಟ್. ನಾನು ಮಾಡುವಾಗ ಯಾವುದೇ ಬ್ಲ್ಯಾಕ್, ಯಾವುದೇ ಇಲ್ಲೀಗಲು ಅದೇ ಇಲ್ಲವೇ ಇಲ್ಲ. ಸೊ
ಏನೆಲ್ಲ ಮಾಡ್ತೀರಾ ಅದ್ರಲ್ಲಿ? ಇವಾಗ ಏನ್ ಆಕ್ಟಿವಿಟೀಸ್ ಇದೆ ಇನ್ನೂರು ಎಕರೆಲ್ಲಿ?
ಈಗ ಅದರಲ್ಲಿ
ಈಗ ಇನ್ನು ಒಂದೊಂದೇ ಶುರು ಆಗ್ತಾ ಇದೆ.
ಎಲ್ಲ ಖಾಲಿನೇ ಇದೆಯಾ ಇವಾಗ ಇನ್ನೂರು ಎಕರೆ?
ಕೋಆಪರೇಟಿವ್ ಫಾರ್ ಈಗ ಕೋಆಪರೇಟಿವ್ ಫಾರ್ಮಿಂಗ್ ಮೂಲಕ ಬೇರೆ ಒಂದು ಕಂಪ್ನಿಗೆ ಟೈ ಅಪ್ ಮಾಡ್ಕೊಂಡು ಈ ಅಶ್ವಗಂಧ, ಈ ಹಳದಿ, ಅರ್ಶಿ ಅರಿಶಿನ ಮತ್ತು ಶುಂಠಿ ಅದನ್ನೆಲ್ಲ ಕಂಪ್ನಿ ಕೊಟ್ಬಿಟ್ಟು ಡೈರೆಕ್ಟ್ ಅವರಿಗೇನೆ ಕೃಷಿ ಮಾಡೋದು, ಅದೊಂದು ಪ್ಲ್ಯಾನ್ ಇದೆ.
ಹ್ಮ್
ಮತ್ತು
ಅಂದ್ರೆ ಇವ್ರಿಗೆ ಏನ್ ಗೊತ್ತಾ, ಎಂಪ್ಲಾಯ್ಮೆಂಟ್ಸ್ ಕೊಡಬೇಕು ತುಂಬಾ
ಹ್ಞೂ
ಹ್ಮ್
ಜನಕ್ಕೆ ಅಂತ. ಸೊ ಆ ಒಂದು ಬೇಸ್ ಮೇಲೆ ಏನೇ ಎನ್ ನಂಬರ್ ಆಫ್ ಕಂಪನೀಸ್ನ ಮಾಡ್ತಾ ಇದ್ದಾರೆ.
ಅದಕ್ಕೆ ಮಾಡಿ ಹ್ಞೂ
ಇದು ಈಗ ಅರಿಶಿನದ್ದು ಕುಕ್ ಕುಕ್ ಅದು ಒಂದಿರ್ಬೋದು.
ಕುರ್ಕುಮಿನ
ಈಗ ಗೋಶಾಲೆ ಅಂತ ತಗೊಂಡ್ರೆ ಈಗ ಅಲ್ಲಿ ಸಹ ತುಂಬಾ ಜನ ಕೆಲ್ಸದವ್ರು ಬೇಕು. ಅಗ್ರಿಕಲ್ಚರ್ ಬೇಕು ಮಾಡ್ಬೇಕಂದ್ರೆ ಅದು ರೆಸಾರ್ಟ್ಗೆ ಅಂತ ಒಂದಷ್ಟು. ಸೊ ಎಲ್ಲ ಒಂದಷ್ಟು ಜನಕ್ಕೆ ಒಂದು ಐದು ಹತ್ತು ಸಾವಿರ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು. ನಾನು ಅದು ಆಗಲೇ ನಿಮಗೆ ಹೇಳ್ದಾಗೆ ನಮ್ಮದು ಸಾಫ್ಟ್ವೇರ್ ಕಂಪನಿ ಇದೆ, ಸೊ ಅದನ್ನು ನಾನು ನೋಡ್ಕೊಳ್ತೇನೆ.
ಹ್ಞೂ
ಸೊ ಅಲ್ಲಿ ಕೂಡ ಅಷ್ಟೇ, ನಮ್ಮದು ಮಂಗಳೂರು ಕಂಪ್ನಿನಲ್ಲಿ ಒಂದು ಒನ್ ಫಿಫ್ಟಿ ಮೆಂಬರ್ಸ್ ಇದ್ದಾರೆ, ಇಲ್ಲಿ ಒಂದು ಐವತ್ತು ಜನ ಇದ್ದಾರೆ. ಸೊ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೇಕು, ಒಂದು ಐದು ಹತ್ತು ಸಾವಿರ ಜನಕ್ಕೆ ಕೆಲಸ ಕೊಡಬೇಕು.
ಏನ್ ಬೇಸ್ಡ್ ಆನ್ ಸಾಫ್ಟ್ವೇರ್ ಕಂಪನಿ ಅದು?
ಹಾಂ ಹೌದು, Google mapping
software I T I T I
okay, ಹಾಂ.
I T ಕಂಪನಿನೇ.
T
ಹಾಗಾದ್ರೆ ಇವಾಗ ನಾವು ವೀಕ್ಷಕರಿಗೆ ಹೇಳ್ಬೋದು, ಮಮತಾ ರಾವತ್ ಇವಾಗ ಇನ್ನೂರ ಐವತ್ತು ಎಕರೆ ಒಡತಿ ಅಂತ.
ಅಯ್ಯೋ, ಆ ಥರ ಆ ಇದು ಆ ಹೆಡ್ ವೆಯ್ಟು ಅಷ್ಟೆಲ್ಲ ಖಂಡಿತ ಇಲ್ಲ. ಅದು ಎಲ್ಲ ನನ್ನ ಗಂಡಂದು, ನನ್ನ ಗಂಡ ಮಾತ್ರ ನನ್ನವರು.
ಆಹಾ.
ಓಕೆ.
ಹೆಂಗಿದೆ ಅಂದ್ರೆ ಒಂದ್ ಟನ್ ಚಿನ್ನ ಲಾರಿ ಒಳಗೆ ಇಟ್ಬಿಟ್ಟು, ಚಿನ್ನ ನಂದಲ್ಲ, ಲಾರಿ ಮಾತ್ರ ನಂದು, ನೀನ್ ನನ್ನ ಹತ್ರ ಇದೆ ಅನ್ನಂಗಾಯ್ತು.
ಮತ್ತೆ ಇವಾಗ ರೀಸೆಂಟಾಗಿ ಒಂದು ಕಾರ್ ತಗೊಂಡ್ರಿ ಅಲ್ವಾ, ರೇಂಜ್ ರೋವರ್?
ಹೌದು, ಅದು ಸಿ ಕಾರ್ ತಗೊಳ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಯಾಕಂದರೆ ಬೆಂಗಳೂರು ಸಿಟಿಲಿ ಅಟ್ಲೀಸ್ಟ್ ಒಂದು ಓಡಾಡಬೇಕು ಅಂದರೆ ಇನ್ ಟೈಮಲ್ಲಿ ವೆಹಿಕಲ್ಸ್ಗಳು ಸಿಗಲ್ಲ, ಆಟೋ ಸಿಗಲ್ಲ. ಆಟೋನ ಒಂದು ಕೇಳಿದ್ರೆ ಅಂತೂ ನೇರ ಅವ್ರ ಮನೆಗೂ ಕರ್ಕೊಂಡು ಹೋಗಲ್ಲ, ನಮ್ಮ ಮನೆಗೂ ಕರ್ಕೊಂಡು ಬಂದು ಬಿಡಲ್ಲ. ಅಲ್ಲಿ ಬರಲ್ಲ, ಇಲ್ಲಿ ಬರಲ್ಲ, ಇಲ್ಲಿ ಬರಲ್ಲ. ನಮಗೆ ಸುಮಾರು ಸಲ ಈವೆಂಟ್ಸ್ಗಳಿಗೆಲ್ಲ ಹೋದಾಗ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಕ್ಯಾಬ್ಗಳು ಸಿಗ್ತಿರ್ಲಿಲ್ಲ. ಸೊ ಹಾಗಾಗಿ ಏನಾದರೂ ಒಂದು ಕಾರ್ ತಗೊಳ್ಬೇಕು ಅನ್ನೋದು ಮೈಂಡಲ್ಲಿತ್ತು. ಯಾವ ಕಾರ್ ತಗೋಬೇಕು ಅಂದಾಗ ಅವ್ರದ್ದು ಫೇವ್ರೇಟ್ ಕಾರ್ಗಳು ಕೆಲವೊಂದಿತ್ತು, ಅದೆಲ್ಲ ನೋಡಿದ್ವಿ.
ಮುಂಚೆನೂ ಕಾರ್ ಇತ್ತು ಇವ್ರ ಹತ್ರ. ಎಷ್ಟು ಕಾರ್ ಇತ್ತು?
ಇಲ್ಲ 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 ಇಲ್ಲ, ಆ್ಯಕ್ಚುಲಿ ನಾವು ಅದೇ ಏನು ಬೆಳ್ಳಿ ಸ್ಪೂನ್ ಇಟ್ಕೊಂಡು ಹುಟ್ಟು ಬಂದಿರಲಿಲ್ಲ.
ಹ್ಮ್.
We are also very ಒಂದು ಲೋವರ್ ಮಿಡಿಲ್ ಕ್ಲಾಸ್ ಅಲ್ಲಿ ಬಂದಿರೋದು.
ಹೌದು,
ಆದರೆ ಕಾರ್ ತೆಕ್ಕೊಳ್ಬೇಕು ಅನ್ನುವಂಥದ್ದು ನಾವು ಫಸ್ಟ್ ಝೀರೋನಲ್ಲ, ನಾವು ಮೈನಸ್ ಅಂತಲೇ ಹೇಳ್ಬೋದು. ಝೀರೋದಾದರೆ ನಿಮ್ಗೆ ಒಂದು ಸೊನ್ನೆ ಆದರೂ ಇರುತ್ತೆ,
Zero to hero.
Self ಮೇಡ್ ಇವರು, ಸೆಲ್ಫ್ ಮೇಡ್ ಇವರು.
Minus two plus ಅಂತ ಹೇಳ್ಬೋದು. ಸೆಲ್ಫ್ ಮೇಡು. ಅದೇ ನಾನು ಯಾವಾಗಲೂ ಹೇಳ್ಕೊಳ್ಬೇಕು, ಯಾವುದು no support, no godfather, no one, only strategy, only planning, only ಏನೋ smart work, smart work.
ಹಾಂ, okay.
So ಆವಾಗಲೇ ನಮಗೆ ಕನಸು ದೊಡ್ಡದಿತ್ತು. ಆದರೆ ತುಂಬ ಜನ ದೊಡ್ಡ ದೊಡ್ಡ ಕಾರಲ್ಲಿ ಹೋಗೋರು, ಆಗ ಒಂದು ಆಸೆ. ಮತ್ತು ಕೆಲವರು ಅವಮಾನ ಮಾಡೋರು ಮಾಡೋರು ತುಂಬ ಆ ಸಂದರ್ಭದಲ್ಲಿ. ಓಕೆ, ಏನೋ ನಿಮಗೆ ಕಾರ್ ತಗೊಳ್ಳೋ ಅವಕಾಶ ಇದೆಯಾ ಅಂತ, ದೊಡ್ಡ ಕಾರ್ ತಗೊಳ್ಳೋ, ಅದು ಒಂದು ಯಾವುದೋ ಟ್ರಿಗರ್ ಆಗಿತ್ತು. ಒಂದು ಅವತ್ತೇ ಡಿಸೈಡ್ ಮಾಡಿದ್ದು, ಕಾರ್ ತೆಕ್ಕೊಂಡ್ರೆ ಲಕ್ಸುರಿ ಸರ್, ಇಲ್ಲದ್ರೆ ತೆಕೊಳ್ಳಲ್ಲ ಅನ್ನೋ.
ಇವ್ರು ಅದನ್ನೇ, ನಾನು ಏನಕ್ಕೆ ಲಕ್ಸುರಿ ಕಾರು ಯಾವ ತಗೊಂಡ್ರು ಕಾರ್ ಕಾರೇ. ಸಿ, ನನ್ನ ಹತ್ರ ಒಂದು ಪುಟಾಣಿ ಕಾರ್ ಇತ್ತು ಮದುವೆಗೆ ಮುಂಚೆ, ನನ್ನ ಹತ್ರ ಒಂದು ಕಾರ್ ಇತ್ತು. ಅದನ್ನ ನಾನು ಇಂಡಸ್ಟ್ರೀಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದ್ಮೇಲೆ ಒಂದು ಸೆಕೆಂಡ್ ಹ್ಯಾಂಡಲ್ದು ಒಂದು ಆಲ್ಟೋ ಕಾರ್ ತಗೊಂಡೆ.
ಹದಿನೈದು ವರ್ಷದ ಸ್ಟ್ರಗ್ಲಿಂಗ್ ಆ ಕಾರಲ್ಲಿ ಇನ್ವೆಸ್ಟ್ ಮಾಡಿದ್ರಿ ನೀವು.
ಹೌದು, ಆ ಆ ಕಾರ್ದು ಬೆಲೆ ಎಷ್ಟು ಗೊತ್ತಾ? ನಾನು ತಗೊಳ್ಬೇಕಂದ್ರೆ ಎರಡು ಲಕ್ಷ. ಆ ಎರಡು ಲಕ್ಷದ ಕಾರ್ ತಗೊಳಕ್ಕೆ ನಾನು ಹದಿನೈದು ವರ್ಷ ಸರ್ಕಸ್ ಮಾಡಿದೆ.
ಇವರು ಬಂದು ಹೇಳೋದು ನನ್ನ ಹತ್ರ ಎರಡು ಲಕ್ಷದ ಕಾರ್ ಇದೆ ಅಂತ.
ಸೊ ಆಬ್ವಿಯಸ್ಲಿ ಅದು ಒಂದು ಅಸೆಟ್ ಅಲ್ವಾ ನಮ್ಗೆ. ಏನೂ ಇಲ್ದಿರೋ ಟೈಮಲ್ಲಿ ನಮ್ಗೆ ಎರಡು ಲಕ್ಷ.
ನಮ್ಮ ಹತ್ರ ಇರಲಿಲ್ಲ ಆವಾಗ.
ಅಂದ್ರೆ ನಾವು ದುಡ್ದಿದ್ದ ದುಡ್ಡಲ್ಲಿ ನಾವ್ ಏನಾದ್ರೂ ಒಂದು ಕೊಂಡ್ಕೊಳ್ತೀವಲ್ಲ, ಅದ್ರ ಸಿಗೋ ಖುಷಿನೇ ಬೇರೆ. ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ.
ಹೌದು, ನನ್ನ ಹತ್ರ ಮದ್ವೆಗೆ ಮುಂಚೆ ಒಂದು ಕಾರ್ ಇತ್ತು. ಸೊ ನಮ್ಮ ಮನೆಗೆ ಅತ್ತಿಗೆ ಆ್ಯಡ್ ಆನ್ ಆದಾಗ ಆ ಕಾರಲ್ಲಿ ಜಾಗ ಸಾಕಾಗ್ತಿರ್ಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಗಾಡಿ ತಗೊಳ್ಳೋಣ ಅಂತ ಆ ಕಾರ್ನ ಅನಿವಾರ್ಯವಾಗಿ ಮಾರಬೇಕಾಯ್ತು. ಮಾರಿದ ತಕ್ಷಣ ಏನಾಗೋಯ್ತು, ಮದುವೆ ಫಿಕ್ಸ್ ಆಗೋಯ್ತು. ಆ ಹಣ ಮದುವೆಗೆ ಯುಟಿಲೈಸ್ ಆಗೋಯ್ತು. ಆಗ ಕಾರ್ ಇರಲಿಲ್ಲ.
ಸೊ ಈ ಥರ ಅದೇ ಅವ್ರು ಹೇಳ್ದಾಗೆ ಅವಮಾನಗಳು, ಅದು ಬೇಜಾರು, ಅದೆಲ್ಲ ಇತ್ತು. ಕಾರ್ ತಗೊಳ್ಬೇಕು, ಯಾವುದು Benz, Audi, B M W, ಇವ್ರದ್ದು ಫೇವ್ರೇಟ್ಸ್ ಅದೆಲ್ಲ.
B M W.
ಅದಕ್ಕೆ ಇದೇನು ರೋಡಲ್ಲಿ ಎಲ್ಲರೂ ತೊಗೊಂಡು ಹೋಗ್ತಿರ್ತಾರೆ, ಅದು ನಮ್ಗೇನು ಸ್ಪೆಷಲ್ ಅಂತ ಅನಿಸುತ್ತೆ ಅಂತ. ಆಮೇಲೆ ಒಂದಿನ ನಾವು ಒಂದು ತೆಲುಗು ಸಿನಿಮಾಗೆ ಹೋದ್ವಿ, ಬಾಲಯನ್ ಬಾಲಕೃಷ್ಣ ಅವ್ರದ್ದು ಸಿನಿಮಾ. ಬಾಲಕೃಷ್ಣ ಅವರು ಎಂಟ್ರಿ ಕೊಡ್ತಾರೆ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಬ್ಲ್ಯಾಕ್ ರೇಂಜ್ ರೋವರಲ್ಲಿ. ಅವಾಗ ಟ್ರಿಗರ್ ಆಯಿತು, ತಗೊಂಡ್ರೆ ರೇಂಜ್ ರೋವರೇ ತಗೋಬೇಕು, ರೇಂಜ್ ಚೇಂಜ್ ಆಗ್ಬೇಕಂದ್ರೆ ರೇಂಜ್ ರೋವರ್ ತಗೋಬೇಕು. ನನಗೆ ಗೊತ್ತಿಲ್ಲ, ನನಗೆ ರೇಂಜ್ ರೋವರ್ ಬೇಕು, ನೀವು ಅದನ್ನೇ ತಗೊಳ್ಳಿ ಅಂತಂದೆ.
ನಮಗೂ ಸಹ ತಲೆಯಲ್ಲಿ ಇತ್ತು ಲಕ್ಸುರಿಯೇ ತಗೋಬೇಕಂತ. ಅವಳಿಗೆ ಇಷ್ಟನೂ ನಮ್ಮ ಮನಸ್ಸಲ್ಲಿ ಇದ್ದದ್ದು
ಅದೇನೋ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಏನೇನು ಅನ್ಕೊಂಡ್ವಿ ಅದೆಲ್ಲ ಆಗಿ ಬಂತು ನನಗೆ. ನಾವು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡ್ವಿ, ತಾರಿಣಿ ಆಯಿತು. ಗಾಡಿ ತಗೋಬೇಕು ಅಂತ ಅನ್ಕೊಂಡ್ವಿ, ಲಕ್ಸುರಿ ಗಾಡಿ ಬಂತು.
ರೇಂಜ್
ಇನ್ನು ಏನಾದರೂ ನನಗೆ ಅವಾಗ ಹೇಳಿದ್ದೆ, ನನಗೆ ಗೊತ್ತಿಲ್ಲ ನಮ್ಮ ಮನೆ ಮುಂದೆ ಅದೊಂದು ಯಾವಾಗಲೂ ಒಂದು ಆಸೆ ಇರಬೇಕು, ಪಾಸಿಟಿವ್ ಆಗಿರಬೇಕು. ನನಗೆ ಗೊತ್ತಿಲ್ಲ ನಮ್ಮದೊಂದು ಸ್ವಂತ ಮನೆ ಮುಂದೆ ಕಂಪನೀಸ್ ಹೆಸರುಗಳಿರ್ಬೇಕು. ನೀವು ಹಂಗೆ ಕೆಲವೊಂದ್ಸಲ ಅವಮಾನಗಳಾದಾಗ ಏನಾಗುತ್ತೆ ಅಂತ ಅಂದರೆ ಈ ಥರದ್ದೆಲ್ಲ ಟ್ರಿಗರ್ ಆಗ್ತಾ ಇರುತ್ತೆ.
ಒಂದು ಐದಾರು ಕಂಪನಿ ಹೆಸರಿರ್ಬೇಕು ಅಂತ.
ನಮ್ಮ ಮನೆ ಮುಂದೆ ನಮ್ಮ ಹೆಸರಲ್ಲಿ ಬೋರ್ಡ್ಗಳು ನಿಂತಿರ್ಬೇಕು. ಈ ನಮ್ಮ ಸೂರ್ಯವಂಶ ಸಿನಿಮಾನಲ್ಲಿ ವಿಷ್ಣು ಸರ್ ಅವ್ರ ಮನೆ ಮುಂದೆ ಅವರು ಎಷ್ಟೋ ಕಂಪನಿಗಳನ್ನ ಒಂದು ಟ್ರಾ ಚಿಕ್ಕ ಟ್ರಾವೆಲಿಂದ ಕೆಲಸ ಮಾಡ್ತಾ ಮನೆ ಮುಂದೆ ಬೋರ್ಡ್ಗಳು ನಿಂತಿರುತ್ತಲ್ಲ, ನನಗೆ ಆ ಥರ ಬೋರ್ಡ್ಸ್ ಆಗಬೇಕು ಅಂತ.
ಹೌದು.
ಅವತ್ತಿಂದ ಕಂಪನಿ ಮೇಲೆ ಕಂಪನಿ ಆಗ್ತಾ ಇದೆ, ನಮ್ಮದು ಬಿಸ್ನೆಸ್ ಮೇಲೆ ಬಿಸ್ನೆಸ್ ಆಗ್ತಾ ಇದೆ.
ಹ್ಮ್.
ಸೊ ಗೊತ್ತಿಲ್ಲ, my pregnancy good and bad ಎಲ್ಲದಕ್ಕೂ ಒಂದು <laughs> ಸದ್ಯಕ್ಕೆ we are happy with our prince.
ಒಂದೇ.
Actually princess ಬಗ್ಗೆ ಎಲ್ಲ ಇನ್ನೂ ಯೋಚನೆ ಮಾಡಿಲ್ಲ ನಾವು. ಪ್ರಿನ್ಸ್ಗೆ ಒಂದು ಒಳ್ಳೆ ಲೈಫ್ನ ಪ್ಲ್ಯಾಟ್ಫಾರ್ಮ್ ಆಗಿ ಮಾಡಿಕೊಡ್ಬೇಕು, ಅವ್ನಿಗೆ ಎಜುಕೇಷನ್ ಆಗಿರ್ಬೋದು ಅದೆಲ್ಲ. ಸೊ ಆ ಆಸೆ ಅಂತೂ ಇದೆ.
ಅದೇನು ಒಂದು ಅದು ಪ್ರಿನ್ಸ್ ಬಂದಮೇಲೆ ಏನು ಅದು ಏನಂತಲೇ ಗೊತ್ತಿಲ್ಲ.
ನನ್ನ ಮಗ ಜಿತಿನ್, ಅವನು ಹೊಟ್ಟೆಲಿ ಇದ್ದಾಗಲೇ we decided ಇವನು ಒಮಾನ್ದು ಪ್ರಿನ್ಸ್ ಅಂತ. ಯಾಕಂದರೆ ಆ ಪೀರಿಯಡಲ್ಲಿ ನಮ್ಮ ನನ್ನ ಪ್ರೆಗ್ನೆನ್ಸಿ ಸ್ಟಾರ್ಟಿಂಗ್ ಪೀರಿಯಡಿಂದನೇ ನಮಗೆ ಮುಸ್ಲಿಂ ಬಾಂಧವರು ತುಂಬ ಮುಸ್ಲಿಂ ಫ್ರೆಂಡ್ಸ್ ಆಗಕ್ಕೆ ಶುರು ಆದರು.
ಅವಳು ಡೆತ್ ಆಯ್ತಾ ಅದು ಆಮೇಲೆ ಒಮಂದು ಪ್ರಿನ್ಸ್ ರಾಜ ರಾಜ್ಯದ್ದು ಡೆತ್ ಆಯ್ತು. ಆಮೇಲೆ ಅದು ಏನೋ ಅಲ್ಲಿ ಯಾರೋ ಕೇಳುವಾಗ ಅವರೇ ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದು ಯಾರೋ ಹೇಳಿದರು.
ಹ್ಮ್.
ಅದು ಏನೋ ಗೊತ್ತಿಲ್ಲ, ಅದು ಸ ಮೂಢನಂಬಿಕೆನೋ ಏನೋ ಗೊತ್ತಿಲ್ಲ.
ಒಟ್ಟಿಗೆ ಅದೇ ರೀತಿ ಆಯ್ತು ಇವಾಗ ಒಂದ್ ರೀತಿಯಾಗಿ.
ಈಗ ನಮಗೆ ಒಮಂದೇ ಪ್ರಾಜೆಕ್ಟ್ ಬರ್ತಾ ಇದೆ. ನಾನು ಆವಾಗಲೇ ಹೇಳ್ತಿದ್ದೆ, ಈಗ ನಾಳೆ ಇವರ ಜೊತೆಗೆ ಯು ಎ ಇ ಮತ್ತು ಯಾರ ಜೊತೆಗೆ ಕತಾರ್, ಒಮಂದು ಆಲ್ರೆಡಿ ಬಂತು.
ಆ ಖತರ್ ಅವರು
ಸಿ ಅದೇನೋ ಯಾರೋ ಹೇಳ್ತಾರೆ ಅನ್ನುವಂಥದ್ದು. ಬಟ್ ನಾನು ಹೇಳಿದೆ, ನಾನು ಇವಳಿಗೆ ಹೇಳಿದೆ, ಇವರಿಗೆ ಹೇಳಿದೆ, ಆ ಮೊಮ್ಮೊಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಪ್ರಾಜೆಕ್ಟ್ ಬರುತ್ತೆ ನೋಡು.
ಬರುತ್ತೆ ಅಂತ ಪ್ರೆಗ್ನೆನ್ಸಿ ಟೈಮಲ್ಲೇ ಹೇಳಿದ್ದು. ಅದು ಈಗ ಒಮಾನ್ದು ಮತ್ತು ದುಬೈದು ಖತರ್ದು ಪ್ರಾಜೆಕ್ಟ್ಸ್ ಎಲ್ಲ ಬರ್ತಾ ಇದೆ. ಆ್ಯಂಡ್ ನಾವು ನಮ್ಮ ಕಂಪ್ನಿನ ನಾನು ದುಬೈಯಲ್ಲೂ ಕೂಡ ಈಗ ಮಾಡ್ತಾ ಇದ್ದೀವಿ, ಖತರಲ್ಲಿ.
ವಾವ್, ಸೂಪರ್ ಸೂಪರ್. ಹಾಗಾದ್ರೆ ಎಷ್ಟು ಕೋಟಿ ಟರ್ನ್ ಓವರ್ ಆಗುತ್ತೆ ಒಂದು ವರ್ಷಕ್ಕೆ ನಮ್ಮ?
ಅದೆಲ್ಲ ಸೀಕ್ರೆಟ್, ಬಿಸ್ನೆಸ್ ಸೀಕ್ರೆಟ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ನೀವು ಈ ಥರ ಹೇಳಿದ್ರೆ.
ಅಲ್ಲ, ನಾನ್ ಏನ್ ಗೊತ್ತಾ, ಇನ್ಕಮ್ ಒಂದ್ ಟೈಮಲ್ಲಿ ಇನ್ಕಮ್
ಇನ್ಕಮ್ ಟ್ಯಾಕ್ಸ್ ಯಾವತ್ತಾದ್ರೂ ಫೈಲ್ ಮಾಡಿದ್ರ ನೀವು?
ಮಾಡಿದ್ರಾ?
ಹಾಂ, you are very
ನಾನು ಅದನ್ನೇ ಹೇಳಕ್
ಅಲ್ಲ,
regular.
ಬಂದೆ, ಇನ್ಕಮ್ಮೇ
ಇವರು Mamatha Rahuth
First time
ಇಲ್ದಿರೋಳು ಇವು ಈ ಈಗೆಲ್ಲ ನಾನು ಒಂದೂವರೆ ಲಕ್ಷ ಇನ್ಕಮ್ ಕಟ್ತಾ ಇದ್ದೀನಿ ಇನ್ಕಮ್ ಟ್ಯಾಕ್ಸ್ಗೆ.
ಒಂದೂವರೆ ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ?
ಅದೇ ನಾನು ಹೇಳಿದಲ್ಲ ನೋಡಿ, ಗೊತ್ತಿಲ್ಲ ಎಷ್ಟೊಂದ್ ಜನ ಅನ್ಕೊಂಡಿರ್ತಾರೆ ಮದ್ವೆ ಆದ್ಮೇಲೆ ಕೆರಿಯರ್ ನಿಂತೋಗ್ಬಿಡುತ್ತೆ, ಡ್ರಾಪ್ ಆಗೋಗ್ಬಿಡುತ್ತೆ ಅಂತ. ಗೊತ್ತಿಲ್ಲ, ಇಲ್ಲಿ ಮದ್ವೆ ಆದ ತಕ್ಷಣ ಹಣೆ ಬರನು ಚೇಂಜ್ ಆಗುತ್ತೆ, ಲಕ್ ಕೂಡ. ಯಾಕಂದ್ರೆ ಒಬ್ ಒಬ್ರು ಇದ್ದಾಗ ಇನ್ನೊಬ್ರು ಆ್ಯಡ್ ಆನ್ ಆದಾಗ ಲಕ್ಕು ಮತ್ತೆ ಎಲ್ಲ ಅವಕಾಶಗಳು ಇನ್ನೂ ಹ್ಯೂಜ್ ಆಗ್ತಾ ಇರುತ್ತೆ ಅಂತ ನನಗೆ ನನ್ನ ಮದ್ವೆಯಿಂದ ಅನಿಸ್ತು.
ಅವಾಗ ಇನ್ಕಮ್ಮೇ ನೋಡ್ದಿರೋ ಅಂತ ಟೈಮು, ಈಗ ಇನ್ಕಮ್ ಟ್ಯಾಕ್ಸೇ ಕಟ್ತಾ ಇದ್ದೀರ ನೀವು.
ಹೌದು,
ಕಟ್ತಿದ್ದೀರಲ್ಲ.
ಇವರು ಒಂದು ಗತ್ತಲ್ಲಿ ನಾನು ಇನ್ಕಮ್ ಟ್ಯಾಕ್ಸ್ ಕಟ್, ನನ್ನ ಹತ್ರ ಹೇಳು, ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದೀನಿ, I am income tax payer ಅಂತ ಹೇಳೋದು ಮೊನ್ನೆ ಮೊನ್ನೆ ಗತ್ತು ಎಂದು ಅವರೇ ಅವರೇ ನಾನು ಅವ್ರಿಗೆ ಬರ್ ಬಂದಿತ್ತು ಟ್ಯಾಕ್ಸ್.
ನನ್ಗೆ ಏನಕ್ಕೆ ಆ ಥರ ಹೇಳ್ದೆ ಗೊತ್ತಾ, ಗಾಡೀಲಿ ಹೋಗ್ತಿರ್ತೀವಿ, ಪಾರ್ಕಿಂಗ್ ಸಿಗೋದಿಲ್ಲ ಎಲ್ಲೂನು, ಆಯ್ತಾ, ಪಾರ್ಕಿಂಗ್ ಸಿಗೋದಿಲ್ಲ, ಸೌಲಭ್ಯಗಳು ಸಿಗೋದಿಲ್ಲ. ನಾವು ಗೌರ್ಮೆಂಟ್ಗೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನಾನು ನಾನು ಪೇ ಮಾಡ್ತಾ ಇದ್ದೀನಿ, ನಮಗೆ ರೋಡಲ್ಲಿ ಜಾಗ ಇಲ್ವಲ್ಲ. ಇಲ್ಲೇ ನಾ ಇದೇ ನೋಡಿ ನಮ್ಮ ಸ್ಕೂಲ್ ಇದು, ಇಲ್ಲಿ ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿರೋದು ಸ್ಕೂಲು ಎನ್ ಪಿ ಎಸ್. ಇಲ್ಲಿ ನಮ್ಮ ಗಾಡಿ ಎತ್ತಕ್ಕೆ ನಮಗೆ ಜಾಗ ಇರಲ್ಲ, ಗಾಡಿ ನಿಲ್ಸಕ್ ಜಾಗ ಇರಲ್ಲ. ಮತ್ತೆ ನಾವೇನಕ್ಕೆ ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು? ನಮ್ಗೆ ಅಟ್ಲೀಸ್ಟ್ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗೆ ಏನಾದ್ರು ಒಂದು ಚೂರಾದ್ರೂ ಸೌಲಭ್ಯಗಳು ಬೇಕಲ್ವಾ?
ಹೌದು.
ಅದು ಯಾವುದು ಇರೋದಿಲ್ಲ. ಅದಕ್ಕೆ ನಾನು ಕಟ್ತಾ ಇದ್ದೀನಿ, ನಾನು ಕಟ್ತಾ ಇದ್ದೀನಿ, ಕಟ್ತಾ ಇದ್ದೀನಿ ಸತ್ಯ, ಅದ್ರಲ್ಲಿ ಏನಿದೆ ಅಲ್ಲ, ಕಟ್ಟೋದು ನಾನಲ್ಲ, ಅವರೇ ಹಣ ಕಟ್ಟೋದು. ಆದ್ರೆ ಬಿಂಗ್
ಅವ್ರ ದುಡ್ಡು ನಿಮ್ ದುಡ್ಡು ಒಂದೇ ತಾನೇ, ಏನೋ ಸಪ್ರೇಟ್ ಆಗಿದ್ಯಾ?
ಸ್ವಲ್ಪ ನಾನು ಆ ವಿಚಾರದಲ್ಲಿ ಮಾತ್ರ ಆಟಿಟ್ಯೂಡ್ ತೋರಿಸ್ದೆ, not intention ಹೇಳಿ ಸುಮ್ಮನೆ ಅವ್ರಿಗೆ ತಮಾಷೆ ಮಾಡ್ತಾ ಇರ್ತೀನಿ.
ಅಲ್ಲ, ನೀವ್ ಹೇಳಿದ್ರಿ ಅವಾಗ ಇವ್ರ ಹೆಸ್ರೇನು? ಹೇಳ್ನೇ ಇಲ್ಲ ನೀವು ಇವ್ರ ಹೆಸರು, ಒರಿಜಿನಲ್ ಹೆಸರು.
ಸಿಡುಕ್ಮುತಿ ಸಿದ್ದಪ್ಪ, ನಾನು ಅವರನ್ನ ಇವತ್ತಿನವರೆಗೂ ಹೆಸರಿಂದ ಕರೆಯೋದೇ ಇಲ್ಲ.
ಸುರೇಶ್ ಸೂರ್ಯ ಅವ್ರ ಹೆಸರು ಕರೆಯೋದೇ ಇಲ್ಲ.
ಓ, ನಾಚ್ತಾ ಇದ್ದಾರೆ ಹೆಸ್ರು ಹೇಳಿ ಅಂತ ಹೇಳಿದ್ರೆ. ಓಕೆ, ಸುರೇಶ್ ಅವರೇ, ನೀವು ಹೇಳಿದ್ರಿ ನಾನು ಚಿನ್ನ ಸ್ಪೂನು ಬೆಳ್ಳಿ ಸ್ಪೂನ್ ಇಟ್ಕೊಂಡು ಬಂದಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ವರ್ಕ್ ಸ್ಮಾರ್ಟಾಗಿ ವರ್ಕ್ ಮಾಡಿದರೆ ದುಡ್ಡು ಮಾಡ್ಬೋದು, ಇವಾಗ ಇಷ್ಟೊಂದೆಲ್ಲ ಪ್ರಾಪರ್ಟೀಸ್ ಎಲ್ಲ ಮಾಡಿದರೆ ಹೇಗೆ ಸ್ಮಾರ್ಟಾಗಿ ಹೇಗೆ ವರ್ಕ್ ಮಾಡೋದು?
ಎಸ್. ಹ್ಞೂ ಫಸ್ಟು ಯಾವುದೇ ಕೆಲಸ ಮಾಡದೆ ಮಾಡೋದ್ರಲ್ಲಿ ಮೂರು important: legal, ethical and moral. ಈ ದುಡ್ಡು ಇದು ತುಂಬ ಇಂಪಾರ್ಟೆಂಟ್. ನಾನು ಮಾಡುವಾಗ ಯಾವುದೇ ಬ್ಲ್ಯಾಕ್, ಯಾವುದೇ ಇಲ್ಲೀಗಲು ಅದುದೇ ಇಲ್ಲವೇ ಇಲ್ಲ. ಸೊ ನಿಮಗೆ ಅದು when you decide that you are not going to do that ಅನ್ನುವಂಥದ್ದು ನಿಮ್ಮದು ಮಂಡ್ ಮೈಂಡ್ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಆದರೆ ದುಡ್ಡು ಮಾಡೋದು ತಪ್ಪಲ್ಲ, it is ಎಲ್ಲರೂ ದುಡ್ಡು ಮಾಡಬೇಕು. You should earn, you should not make. ಮೇಕ್ಗೂ ಅರ್ನಕ್ಕೂ ತುಂಬ ದಿಸ್ ದಿಪ್ಪ ಇದೆ. ಅರ್ನ್ ಮಾಡಬೇಕಾದ್ರೆ you should be strategised. ಅದನ್ನು ಸ್ಟ್ರಾಟಜಿ ಡೆವಲಪ್ ಮಾಡಬೇಕು. ಹಿಂಗಾದರೆ ಹಿಂಗೆ, ಹಿಂಗಾದರೆ ಹಿಂಗೆ, ಹಿಂಗಾದರೆ ಈ ಥರ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ತೆಗಿಬೇಕು, ಏನು ಕ್ಯಾಲ್ಕುಲೇಷನ್ ಹೆಂಗೆ ಮಾಡಬೇಕು, ಕ್ಯಾಲ್ಕುಲೇಟೆಡ್ ರಿಸ್ಕ್ ಏನು ತೆಗೋಬೇಕು. ಈ ಅದೇನು ಹೇಳ್ತಾರೆ, ರಿಸ್ಕ್ ಮೇ ಇಷ್ಕ ಅಂತ ಹೇಳ್ತಾರೆ. ರಿಸ್ಕ್ ತಗೊಳ್ಳೇಬೇಕು, <laughs> ರಿಸ್ಕಲ್ಲೇ ಪ್ರೀತಿ ಇರಬೇಕು. ಆ ರಿಸ್ಕಲ್ಲಿ ನೀವು ತೆಗೆದುಕೊಂಡ್ರೆ, ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳುವಾಗ ಅದು ಮನಿ ಮನಿ ವಿಲ್ಲ ಮತ್ತು ಡ್ರೀಮ್, ದೊಡ್ಡ ಕನಸು ಕಾಣಬೇಕು. ಕನಸು ದೊಡ್ಡದಾಗಿರಬೇಕು, ಆ ಕನಸು ಕನಸಾಗಿರಬೇಕು, ಆ ಇರಬಾರ್ದು. ಆ ಕನಸನ್ನು ಪ್ರಾಕ್ಟಿಕಲ್ ಆಗಿ ಹೇಗೆ ಬಟ್ಟಿ ಇಳಿಸಿ ಅದನ್ನು ಮಾಡಬೇಕು, ಅದನ್ನು ಮಾಡಬೇಕು. ಯಾಕಂದರೆ ನಾನು ಲೈವ್ ಎಕ್ಸಾಂಪಲ್ ನಾನು ಯಾಕೆ ಹೇಳ್ತೇನೆ, ನನ್ನ ಹತ್ರ ಮೈನಸ್ ಸಾರಿ ಝೀರೋ ಬೇರೆ ಮೈನಸ್ ಏನು ಎಷ್ಟು ಲೋನು ಅದು. ನಾನು ಇನ್ಫ್ಯಾಕ್ಟ್ ನಾನು ಕಾಲೇಜ್ ಕಲ್ತಿರೋದೇ ದನದ ಹಾಲಿನ ಮೂಲಕ. ಹಾಲು ಮಾರಿ ನಮ್ಮಮ್ಮ ನಮಗೆ
ಆಕ್ಚುಲಿ ನಾನು ಆಗ್ಲೇ ಹೇಳಬೇಕು ಅಂತಿದ್ದೆ ಅವ್ರಿಗೆ, ಅವರ ಅಮ್ಮ ಅಂದ್ರೆ ನಮ್ಮ ಅತ್ತೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ.
ಹಾಂ
ಚಿನ್ನ ಅಂದ್ರೆ ತುಂಬಾ ಆಸೆ. ನಂಗೆ ಯಾವಾಗ್ಲೂ ಹೇಳ್ತಿರ್ತಾರೆ, ನಾನು ನೋಡಿಲ್ಲ.
ಹ್ಞೂ
ಅಂದ್ರೆ ಅತ್ತೆ ಜೊತೆ ನಾನು ಊರಿಗೆ ಹೋದಾಗ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವ್ರು ಯಾವಾಗ್ಲೂ ಹೇಳೋರು, ಅಮ್ಮ ನಾನು ಎಜುಕೇಶನ್ಗೋಸ್ಕರ ಅವ್ರ ಹತ್ರ ಇದ್ದಿದ್ದು ಚಿನ್ನ ಎಲ್ಲ ಮಾರಿ, ಆ ಚಿನ್ನನ ಮಾರಿ ನನಗೆ ಎಜುಕೇಶನ್ಗೆ ಅಂತ ದುಡ್ಡು ತಂದು ಕೊಟ್ಟರು.
ಅಡವೆಲ್ಲ ಇಟ್ಟಿದ್ದಾರೆ, ಚಿನ್ನ ಅಡವಿಟ್ಟು.
ಸೊ ಹಾಗಾಗಿ ನಾನು ಅಮ್ಮನಿಗೆ ಏನು ಮಾಡಿದ್ರು ಕಡಿಮೆನೆ ಅಂತ ಹೇಳ್ತಿರ್ತಾರೆ. ಆಮೇಲೆ ನಮ್ಗೆ ಏನಾದ್ರು ಚಿನ್ನ ತಗೊಳಕ್ ಹೋದಾಗ ಅಟ್ಲೀಸ್ಟ್ ಅವ್ರ ಅಮ್ಮನಿಗೂ ಏನಾದ್ರು ಚಿನ್ನ ತಗೊಳ್ತಾರೆ. ಆ ವಿಚಾರದಲ್ಲಿ ಅವಾಗ ಬಂತು ನನಗೆ. ಸೊ ಆ ವಿಚಾರ ಎಲ್ಲ ನನಗೆ ಹೇಳೋರು.
ಓಕೆ.
ತುಂಬ ಕಷ್ಟದ ಸಮಯ. ಕಷ್ಟದ ಸಮಯ ಅಂದರೆ ತುಂಬ ಅವಮಾನ ಅವಮಾನ ಎಲ್ಲ ಎದುರಿಸ್ಬೇಕಾಗತ್ತೆ.
ಬಂಗಾರಿ.
ಈವನ್ ಇಷ್ಟು ನಾವು ಎಜುಕೇಷನ್ ಮಾಡಿದ್ರು ಆ ಟೈಮಲ್ಲಿ ಅದು we are in Kannada medium, we are in government school, we are in ಹಳ್ಳಿ, ಒಂದು ರಿಮೋಟ್ ಒಂದು ಚಿಕ್ಕ ಐಲ್ಯಾಂಡಲ್ಲಿ ಹುಟ್ಟಿ, ಚಿತ್ರಾಪು, ನನ್ನ ಹೆಸರಲ್ಲೇ ಚಿತ್ರಾಪು ಇದೆ, ನನ್ನ ಹೆಸರಲ್ಲೇ ಚಿತ್ರ ಇದೆ, ಅದು ಐಲ್ಯಾಂಡಲ್ಲಿ ಬೆಳೆಯುವಂಥದ್ದು. ತುಂಬ ಅದು ಏನು ಗೊತ್ತ ಏನು ಗೊತ್ತಾ, ಅದು ತುಂಬ ಹಾಂ ಹೌದೌದು.
ಅಂದ್ರೆ ಪ್ರಪಂಚನೇ ನಿಮ್ಗೆ ಹೊಸ್ದು. ಈ ರೀತಿ ಪ್ರಪಂಚ ಎಲ್ಲ. ಒಂದು ಹಳ್ಳಿ ಅಂತ ಹೇಳಿದ್ರೆ ಬಾಯಿ ಒಳಗಿನ ಕಪ್ಪೆ ರೀತಿ.
ಹೌದು. ನಾನು ಸಿಟಿಗೆ ಬಂದದ್ದೇ ಎಸ್ ಎಸ್ ಎಲ್ ಸಿ ನಂತರ, ಇಲ್ಲಾಂದರೆ ಹಳ್ಳಿ ಬಿಟ್ಟು ನಾನು ಹೊರಗೆ ಬರಲೇ ಬರಲೇ ಇಲ್ಲ.
ಹ್ಮ್.
ಅದು ಯಾ ನೋಡೇ ಇಲ್ಲ ನಾವು. ಈ ಬ್ಯಾಂಗ್ಳೂರು ಅನ್ನುವ ಬ್ಯಾಂಗ್ಳೂರು ಬಂದಿದ್ದೇ ಇಪ್ಪತ್ತ ಇಪ್ಪತ್ತೇಳನೇ ವರ್ಷಕ್ಕೆ ಬ್ಯಾಂಗ್ಳೂರಿಗೆ ಬಂದಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ಇಪ್ಪತ್ತು ಟ್ವೆಂಟಿ ಸೆವೆನ್ ಇಯರ್ಸ್ ಆಯಿತು. ಸೊ ಇದು ನೋ, ಬಟ್ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಏನಂದರೆ, if you ನಿಮ್ಮ ಇದು ಕರೆಕ್ಟ್ ಇದ್ದರೆ, ನಿಮ್ಮ ಸ್ಟ್ಯಾಂಡ್ ಕರೆಕ್ಟ್ ಇದ್ದರೆ, ನಿಮ್ಮ ಸ್ಟ್ರಾಟಜಿ ಕರೆಕ್ಟ್ ಇದ್ದರೆ, ನಿಮ್ಮ ಡ್ರೀಮ್ ದೊಡ್ಡದಿದ್ದರೆ, ನಿಮ್ಮ ಅದಕ್ಕೆ ಎಕ್ಸಿಕ್ಯೂಷನ್ ಪ್ಲ್ಯಾನ್ ಇದ್ದರೆ, everybody can earn money.
Okay. ನೀವು ಜೀವನದಲ್ಲಿ ಎಷ್ಟು ಲೋನ್ ಮಾಡಿಸಿದ್ರಿ? ಸಾಲ ಗೀಲ ಎಲ್ಲ ಮಾಡ್ಕೊಂಡಿದ್ದೆ ಮುಂಚೆ ಎಲ್ಲ ಅಂತ ಹೇಳಿದ್ರಲ್ಲ.
ತುಂಬ ತುಂಬ ನಂದು ಸಿಬಿಲೆಲ್ಲ ತುಂಬ ಕಡಿಮೆ ಆಗಿತ್ತು, ಮುನ್ನೂರಿಗೆಲ್ಲ ಬಂದಿತ್ತು ಸಿಬಿಲ್. <laughs> ನೀವು ಇಮ್ಯಾಜಿನ್ ಮಾಡ್ಬೋದು ಎಷ್ಟು ಲೋನ್ ಇರ್ಬೋದು ಅಂತ. ಅದು ಕಟ್ಟಲಿಕ್ಕೆ ಆಗ್ತಿರಲಿಲ್ಲ. ಕ್ರೆಡಿಟ್ ಕಾರ್ಡಲ್ಲಿ ಒಂದು ಐದು ಐದು ಕ್ರೆಡಿಟ್ ಕಾರ್ಡಲ್ಲಿ ಅದು ಲೋನು, ಕ್ರೆಡಿಟ್ ಎಲ್ಲ ಸ್ವೈಪ್ ಮಾಡೋದು, ಮತ್ತು ಪರ್ಸ್ನಲ್ ಲೋನು, ಅದು ಲೋನು, ಇದು ಲೋನು, ಎಲ್ಲ ಲೋನ್ ಲೋನ್ ಲೋನ್.
ಹ್ಮ್.
ಸಂಬಳ ಬಂದಿರೋದು ಲಾಸ್ಟ್ಗೆ ಒಂದು ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಅಷ್ಟೇ ಉಳ್ ಉಳಿಯೋದು ಆ ಸಂದರ್ಭದಲ್ಲಿ.
ಓಕೆ.
ಸೊ ಲೋನ್ ತುಂಬ ಇತ್ತು, ಬಟ್ ಎಲ್ಲ ಲೋನನ್ನು ಯಾವುದೇ ಇದು ಇದು ಮಾಡಿರಲಿಲ್ಲ.
ಕ್ಲಿಯರ್ ಮಾಡಿದ್ರಿ.
ಬಟ್
ಎಷ್ಟು ಎಷ್ಟು ಕಟ್ಟಿದ್ರಿ ಅನ್ ಲೋನು ಕ್ಲಿಯರೆನ್ಸ್ ಆಗೋದಕ್ಕೆಲ್ಲ?
ಲೋನ್ ಒಂದು ಹತ್ತು ಅರವತ್ತು ಲಕ್ಷ ಕಟ್ಟಿರಬೇಕು ನನ್ನ ಲೋನ್ ಅಲ್ಲಿ ತೆಗೆ.
ಹಾಗಾದ್ರೆ ಎಷ್ಟು ಸಾಲ ಮಾಡಿದ್ರಿ?
ಹಾಂ
ಅರವತ್ತು ಲಕ್ಷ ಲೋನೇ ಕಟ್ಟಿದ್ರೆ.
ಹೌದು,
ಫೈನಲ್ ಸೆಟಲ್ಮೆಂಟ್ ಬಂದಾಗ ಅರವತ್ತು ಲಕ್ಷ ಕಟ್ಟಿರ್ತೀರಾ ಅಂದ್ರೆ ಇನ್ನೆಷ್ಟು?
ಸೆಟಲ್ಮೆಂಟ್ ಅಲ್ಲ, ಕಟ್ಟಿರೋದೆ, ವಿ ಪೇಯ್ಡ್ ಲೋ ಲೋನ್ ಪೇ ಮಾಡಿದೆ.
ಹಾಂ. ಓಕೆ.
ಆದರೆ ಅದನ್ನು ನಾನು ಎಲ್ಲಿಯೂ ಸೇವ್ ಮಾಡಿಲ್ಲ ಮನೆ.
ಹ್ಮ್.